ನಮಸ್ತೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದಿಷ್ಟು ಬ್ಲೌಸ್ ಡಿಸೈನ್ ಅಂದರೆ ನಾನು ಮಾಡಿರುವಂತಹ ಒಂದು ಎಂಬ್ರಾಯ್ಡ್ರಿ ಬ್ಲೌಸ್ ಡಿಸೈನ್ಗಳನ್ನ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಒಂದಿಷ್ಟು ಡೌಟ್ಸ್ಗಳು ಕೂಡ ಇದ್ದಾವೆ, ಕ್ಲಿಯರ್ ಮಾಡ್ಕೊಳ್ಳಿ.
ಇಲ್ಲಿ ನಿಮಗೆ ಡೌಟ್ ಕ್ಲಿಯರ್ ಮಾಡ್ತೀನಿ ನೋಡಿ. ನೀವು ಮೊನ್ನೆ ಒಬ್ರು ಕಮೆಂಟ್ ಮಾಡಿದ್ದಾರೆ ನನಗೆ, ಯಾವ ರೀತಿ ನೀವು ಲೈನಿಂಗ್ನ ಅಟ್ಯಾಚ್ ಮಾಡಿಕೊಂಡು ವರ್ಕ್ ಮಾಡಿಬಿಟ್ಟು ಮತ್ತೆ ಸ್ಟಿಚ್ ಮಾಡಬೇಕಾದ್ರೆ ಇದೇ ಲೈನಿಂಗ್ ಇರುತ್ತಾ ಅಥವಾ ಏನು ಅಂತ ಅವ್ರದ್ದು ಆದಂಥ ಒಂದು ಡೌಟಲ್ಲಿ ಏನೇನೋ ಕೇಳಿದ್ದಾರೆ. ಬಟ್ ನಾನು ಹೇಳ್ತಾ ಇರೋದು ಏನಪ್ಪ ಅಂದರೆ, ನೋಡಿ ಇವಾಗ ಒಂದು ಲೈನಿಂಗ್ನ ಕೊಟ್ಟು ನಾನು ವರ್ಕ್ ಮಾಡಿದ್ದೀನಲ್ವಾ, ಇದು ಕಂಪ್ಲೀಟಾಗಿ ವರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ವರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಲೈನಿಂಗ್ ಅಟ್ಯಾಚ್ ಮಾಡುವಾಗ ಏನು ಮಾಡಬೇಕು, ಲೈನಿಂಗ್ ಕೆಳಗಡೆ ಕೆಳಭಾಗದಲ್ಲಿ ಇರುತ್ತೆ ಅಥವಾ ಮೇಲ್ಭಾಗದಲ್ಲಿ ಇರುತ್ತೆ. ಇವಾಗ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಲೈನಿಂಗ್ ಇದೆ, ಇದನ್ನೆಲ್ಲ ಕಟ್ ಮಾಡ್ಕೊಂಡಿದ್ದೀವಿ, ಇದನ್ನೆಲ್ಲ ಕಟ್ ಮಾಡಬೇಕು, ಓಕೆನಾ. ನೀವು ಅಷ್ಟೇನೆ, ನೀವೇನಾದ್ರೂ ಈ ರೀತಿ ಲೈನಿಂಗು ಅಥವಾ ಕ್ಯಾನ್ವಾಸ್ ಕೊಟ್ಟು ನೀವೇನಾದ್ರು ಸ್ಟಿಚ್ ಮಾಡಿದ್ರೆ ಈ ರೀತಿ ಎಲ್ಲದನ್ನು ನೀಟಾಗಿ ಕಟ್ ಮಾಡಾಕಿ. ಕಟ್ ಮಾಡಬೇಕಾದ್ರೆ ಕೇರ್ಫುಲ್ಲಾಗಿ ಕಟ್ ಮಾಡಿ, ಬಟ್ಟೆ ಡ್ಯಾಮೇಜ್ ಆಗಿಬಿಡುತ್ತೆ ಇದು, ಹಾಗಾಗಿ ಹುಷಾರಾಗಿ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮ್ಮ ಡೌಟ್ ಕ್ಲಿಯರ್ ಮಾಡ್ತೀನಿ ನೋಡಿ. ಈ ರೀತಿ ಇದೆಲ್ಲ ಕಟ್ ಮಾಡ್ಕೊಳ್ಳಿ ನೀಟಾಗಿ, ಓಕೆನಾ. ಕಟ್ ಮಾಡ್ಕೊಂಡು ಇದು ಈಗೇನೇ ಇರಲಿ, ಇದೇನು ಕಟ್ ಮಾಡೋದಕ್ಕೆ ಹೋಗಬೇಡಿ. ಸ್ಟಿಚಿಂಗ್ ಕರೆಕ್ಟಾಗಿ ಇಲ್ಲಿಗೆ ಬರುತ್ತೆ, ಆವಾಗ ಆರಾಮಾಗಿ ಒಂದು ಹಾಫ್ ಇಂಚ್ ಬಿಟ್ಟು ಕಟ್ ಮಾಡಿಕೊಂಡು ನ್ಯಾಚ್ ಹೊಡ್ಕೊಂಡು ಮತ್ತೆ ಉಲ್ಟಾ ತಿರುಗಿಸ್ಕೊಳ್ಬೋದು. ಈಗ ನೋಡಿ, ಇವಾಗ ಮೊದಲಿಗೆ ಲೈನಿಂಗ್ ಕಟ್ ಮಾಡ್ಕೋಬೇಕು ನಾವು, ಓಕೆನಾ. ಬ್ಲೌಸ್ ಪೀಸ್ ಎಲ್ಲ ಕಟ್ ಮಾಡಬಾರ್ದು, ಲೈನಿಂಗ್ನ ಕಟ್ ಮಾಡಿ ಇಟ್ಕೋಬೇಕಾಗುತ್ತೆ ಮೆಜರ್ಮೆಂಟ್ ಕರೆಕ್ಟಾಗಿ. ಲೈನಿಂಗ್ ಯಾವ ರೀತಿ ಕಟ್ ಮಾಡ್ತೀರಾ ಅಂದರೆ, ಶೋಲ್ಡರ್ ಏನಿರುತ್ತೆ ಅದನ್ನ ಕಟ್ ಮಾಡ್ಕೋತೀರಾ, ಮತ್ತು ಬಗಲ್ ಆರ್ಮೋಲ್ ಡೌನ್ ಏನಿರುತ್ತೆ, ಈ ಆರ್ಮೋಲ್ ಡೌನ್ ಅಂತ ಏನು ಹೇಳ್ತೀವಿ ಅದನ್ನ ಕಟ್ ಮಾಡ್ಕೊಂಡಿರ್ತೀರಾ, ಮತ್ತು ಲೆಂತ್ ಏನಿದೆ ಅದೆಲ್ಲ ಕಟ್ ಮಾಡ್ಕೊಂಡಿರ್ತೀರಾ. ನೆಕ್ ಮಾತ್ರ ಕಟ್ ಮಾಡಿರಲ್ಲ, ನೆಕ್ ಬಿಡ್ತು ಆಲ್ರೆಡಿ ಇರುತ್ತೆ. ನೀವು ವರ್ಕ್ ಮಾಡಬೇಕಾದ್ರೆ ನೆಕ್ ಬಿಡ್ತನ್ನ ತಗೊಂಡು ನೀವು ವರ್ಕ್ ಮಾಡ್ಕೊಂಡಿರ್ತೀರಾ, ಹಾಗಾಗಿ ನೆಕ್ ಏನು ಕಟ್ ಮಾಡೋದಕ್ಕೆ ಹೋಗ್ಬಾರ್ದು. ಜಸ್ಟು ಶೋಲ್ಡರ್ ಕಟ್ ಮಾಡ್ಕೋಬೇಕು, ಮತ್ತು ಆರ್ಮೋಲ್ ಡೌನು ಮತ್ತು ಲೆಂತು, ಈ ಎದೆ ಸುತ್ತಳತೆ ಏನಿದೆ ಎಲ್ಲದನ್ನು ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ನೆಕ್ಸ್ಟ್ ಇವಾಗ ನಾವು ಉದಾಹರಣೆಗೆ ಏನು ಮಾಡೋಣ, ಇಲ್ಲೇ ತೋರಿಸ್ತೀನಿ. ಒಂದು ವೇಸ್ಟ್ ಬಟ್ಟೆ ತೊಗೊಂಡು ಇನ್ನು ನಾನು ಇದನ್ನ ಕಟ್ ಮಾಡಿಲ್ಲ, ಕಟ್ ಮಾಡಿದ್ರೆ ತೋರಿಸ್ತಾ ಇದೆ. ಮೇ ಬಿ ಕಟ್ ಮಾಡುವಾಗ ತೋರಿಸ್ಕೊಡ್ತೀನಿ ಬೇಕಿದ್ರೆ ನಾನು. ಇದ್ರ ಸ್ಟಿಚಿಂಗ್ ಪೂರ್ತಿ ಬೇಕು ಅಂದರೆ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ, ಇದ್ರ ಸ್ಟಿಚಿಂಗ್ ವಿಡಿಯೋನ ಪೂರ್ತಿ ತೋರಿಸ್ಕೊಡ್ತೀನಿ ನಾನು. ಇವಾಗ ಉದಾಹರಣೆಗೆ ಇದು ಲೈನಿಂಗ್ನ ನಾವು ಕಟ್ ಮಾಡ್ಕೊಂಡಿದ್ದೀವಿ ಅಂತ ಅನ್ಕೊಳ್ಳೋಣ. ನೆಕ್ ಬಿಡ್ತು ಮತ್ತು ಇದು ಶೋಲ್ಡರು ಮತ್ತು ಬಗ್ಲೆಲ್ಲ ಕಟ್ ಮಾಡ್ಕೊಂಡಿದ್ದೀವಿ ಅಂತ ಅನ್ಕೊಳ್ಳೋಣ. ಇವಾಗ ಬ್ಲೌಸ್ನ ಸೀದಾ ಇಟ್ಕೋತೀವಿ ಮಷಿನ್ ಮೇಲೆ, ಓಕೆನಾ. ಇದನ್ನು ತಂದು ಸೆಂಟರ್ ಪಾಯಿಂಟ್ನ ಕರೆಕ್ಟಾಗಿ ನೋಡಿ ಇಟ್ಕೊಳ್ಳಿ. ಒಂದು ಹಾಫ್ ಇಂಚ್, ಇಲ್ಲಿಂದ ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಕೋಬೇಕು, ಯಾಕಂದರೆ ಮಾರ್ಜಿನ್ಗೆ ಲೈನಿಂಗ್ನ ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿರ್ತೀವಿ ವರ್ಕಿನ ಮೇಲೆ. ಮತ್ತು ಸ್ಟಿಚಿಂಗ್ ಕರೆಕ್ಟಾಗಿ ಇಲ್ಲಿ ಹಾಕೊಂಡು ಬರ್ತೀರಾ. ಸ್ಟಿಚಿಂಗ್ ಹಾಕೊಂಡು ಬಂದಾದಮೇಲೆ ಹಾಫ್ ಇಂಚಿಗೆ ಕಟ್ ಮಾಡ್ಕೋತೀರಾ. ಕಟ್ ಮಾಡ್ಕೊಂಡು ನ್ಯಾಚ್ ಮಾಡ್ಕೊಂಡು ಉಲ್ಟಾ ಮಾಡಿದಾಗ ಏನಾಗುತ್ತೆ ನಿಮಗೆ, ಉಲ್ಟಾ ಮಾಡ್ಕೊಂಡು ಮತ್ತೆ ಸ್ಟಿಚಿಂಗ್ ಹಾಕೊಂಡಾಗ ಏನಾಗುತ್ತೆ, ಈ ಬಟ್ಟೆ ನಿಮ್ಗೆ ಏನಿದೆ ಇಲ್ಲಿ ಕಾಣಿಸೋದಿಲ್ಲ, ಓಕೆನಾ. ಲೈನಿಂಗ್ ನೀಟಾಗಿ ಮುಚ್ಕೊಂಡಿರುತ್ತೆ, ಕವರ್ ಆಗಿರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಲೈನಿಂಗ್ ಇರುತ್ತಲ್ಲ ನೋಡಿ, ಈ ರೀತಿ ಒಂದು ಲೈನಿಂಗ್ ಕವರ್ ಆಗುತ್ತೆ. ಅಲ್ಲಿ ಉಲ್ಟಾ ಕಟ್ ಮಾಡಿ ಉಲ್ಟಾ ಮಾಡಿದಾಗ ಇದು ಈ ರೀತಿ ಬಂದು ಒಂದು ಇದ್ರ ಮೇಲ್ಗಡೆ ಒಂದು ಲೈನಿಂಗ್ ಪೀಸ್ ಈ ರೀತಿ ಬಿದ್ದಾಗ ನೋಡಿ ಅದು ಒಳಗಡೆ ಸೇರ್ಕೊಳ್ಳುತ್ತೆ ಮತ್ತು ನೀಟಾಗಿ ಕಾಣಿಸುತ್ತೆ ನಮಗೆ, ಓಕೆನಾ. ಇದನ್ನು ಈಗೇನೆ ಇವಾಗ ನೀವು ಹೇಳ್ತೀರಾ ಒಂದು ರೆಡಿ ಬ್ಲೌಸ್ಗೆ ವರ್ಕ್ ಮಾಡ್ಕೊಳ್ಬಹುದಲ್ವಾ ಅಂತ, ಬಟ್ ಎಷ್ಟು ಚುಚ್ತಾ ಇದೆ ನೋಡಿ. ಇದೇ ರೀತಿ ನಾವು ಮೈಗೆ ಹಾಕೊಂಡಾಗ ಏನಾಗುತ್ತೆ, ತುಂಬ ಚುಚ್ಚುತ್ತೆ, ತುಂಬ ಕಿರಿಕಿರಿ ಅನಿಸುತ್ತೆ, ಬೇಗ ತೆಗೆಯೋಣ ಬ್ಲೌಸ್ನ ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ಈ ರೀತಿ ಯಾರೂ ಒಪ್ಕೊಳ್ಳೋದಿಲ್ಲ ನಮಗೆ. ನಾವು ಯಾವಾಗೂ ನೀಟಾಗಿ ಫಿನಿಶಿಂಗ್ ಕೊಡಬೇಕಾಗುತ್ತೆ, ಲೈನಿಂಗ್ ಎಲ್ಲ ಕೊಟ್ಟು ನೀಟಾಗಿ. ಹಾಗಾಗಿ ನಿಮಗೆ ಉದಾಹರಣೆ ತೋರಿಸಿದ್ನಲ್ಲ ಆವಾಗಲೇ ನಿನ್ನೆ ಯಾವ ರೀತಿ ಕಾಣಿಸುತ್ತೆ ಅಂತ ನೋಡಿ. ಇದನ್ನು ಕೂಡ ನಾನು ಅದೇ ರೀತಿ ಸ್ಟಿಚಿಂಗ್ ಮಾಡಿರೋದು. ಇವಾಗ ಇಲ್ಲೇ ನೋಡ್ಬೋದು ನೀವು ಯಾವ ರೀತಿ ಒಂದು ಸ್ಟಿಚಿಂಗ್ ಬಂದಿದೆ ಅಂತ ಹೇಳಿ. ನೋಡಿ ಬ್ಯಾಕ್ ಯಾವ ರೀತಿ ಕಾಣಿಸ್ತಾ ಇದೆ, ಇಲ್ಲಿ ಯಾವ ರೀತಿ ಕಾಣಿಸ್ತಾ ಇದೆ ನೋಡಿ, ವ್ಯತ್ಯಾಸ ನೋಡ್ಕೊಳ್ಳಿ. ಹಾಗೇನೆ ನೋಡಿ ಈ ರೀತಿ ಕಾಣಿಸ್ಬೇಕಾ, ಈ ರೀತಿ ಕಾಣಿಸ್ಬೇಕಾ? ಇಲ್ಲಿ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಲ್ಲ. ಯಾವುದೇ ಥರದ ಒಂದು ಚುಚ್ಚೋದಾಗಲಿ ಮತ್ತು ಈ ರೀತಿ ಕಾಣಿಸೋದಾಗಲಿ ಏನೂ ಇರಲ್ಲ, ತುಂಬ ನೀಟಾಗಿ ಒಳಗಡೆ ಕವರ್ ಆಗಿರುತ್ತೆ ಅದು, ಓಕೆನಾ. ಈ ರೀತಿ ಬಿಡಬಾರ್ದು, ನಾವು ಯಾವಾಗೂ ಈ ರೀತಿ ಸ್ಟಿಚಿಂಗ್ನ ಮಾಡಬೇಕಾಗುತ್ತೆ. ನೋಡಿ ಫ್ರಂಟಲ್ಲಾದರೂ ಅಷ್ಟೇ ನಮಗೆ ಫ್ರಂಟಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಎಲ್ಲಿಯೂ ಕೂಡ ಒಂದು ವರ್ಕ್ ಅನ್ನೋದು ನಮಗೆ ಕಾಣಿಸೋದಿಲ್ಲ ಮತ್ತು ಚುಚ್ಚೋದಿಲ್ಲ ಅಲ್ವಾ, ತುಂಬ ಫಿನಿಶಿಂಗ್ ನೀಟಾಗಿರುತ್ತೆ. ಹಾಗಾಗಿ ಇದೊಂದು ಡೌಟ್ನ ಕ್ಲಿಯರ್ ಮಾಡಬೇಕಿತ್ತು ನಿಮಗೆ. ಇನ್ನೂ ಡೌಟ್ ಕ್ಲಿಯರ್ ಆಗಲಿಲ್ಲ ಅಂದರೆ ಇದ್ರ ಸ್ಟಿಚಿಂಗ್ನ ಪೂರ್ತಿ ವಿಡಿಯೋನ, ಕಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋನ ಹಾಕ್ತೀನಿ, ನೋಡ್ಕೊಳ್ಳಿಪ್ಪ. ಕೆಲವ್ರಿಗೆ ಒಂದು ಡೌಟ್ ಇದೆ. ಓಕೆ ಗೈಸ್, ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಬಂದಿದೆ ಒಂದು ಬ್ಲೌಸ್ ಅಂತ ಹೇಳಿ. ವರ್ಕ್ ಮಾಡಿ ಸ್ಟಿಚ್ ಕಂಪ್ಲೀಟ್ ಮಾಡಿದ್ದೀನಿ. ಇದನ್ನ ಇವಾಗ ಕೊಟ್ಕಳಿಸ್ಬೇಕು ಇದನ್ನು, ಹಾಗಾಗಿ ಜಸ್ಟ್ ವಿಡಿಯೋ ಮಾಡ್ಕೊಂಡು ಬಿಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಸ್ಲೀವ್ಸ್ ಈ ರೀತಿ ಬಂದಿದೆ. ಬಾರ್ಡರ್ನ ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ಈ ಬುಟ್ಟಗಳಿದ್ದಾವೆ. ಇಡೀ ಸೀರೆ ಕಲರ್ ಬಂದು ಕ್ರೀಮ್ ಕಲರ್ ಸ್ಯಾರಿ ಇದೆ ಇದು. ಹಾಗಾಗಿ ಸೀರೆ ಕಲರ್ ಕ್ರೀಮ್ ಕಲರ್ ಅಂದರೆ ಸೀರೆ ಕಲರ್ ಏನಿದೆ ಕ್ರೀಮ್ ಕಲರ್ ಸ್ಯಾರಿ ಇದೆ ಅಲ್ಲ, ಹಾಗಾಗಿ ಸೀರೆ ಕಲರ್ ಮತ್ತು ಗೋಲ್ಡ್ ಮತ್ತು ಇದು ಬಂದು ಈ ಬಾರ್ಡರಲ್ಲಿ ಏನಿದೆ ರೆಡ್ ಪಿಂಕ್ ಇದೆ, ಓಕೆನಾ. ಬಾರ್ಡರಲ್ಲಿ ಪಿಂಕ್ ಕಲರ್ ಇದೆ, ಅದನ್ನು ಮೂರನ್ನೂ ಸೇರಿಸಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಒಂದು ball chain, stone chain, ball chain ಮೂರನ್ನು ಈ ರೀತಿ ಒಟ್ಟಾಗೆ ಕೊಟ್ಟಾಗ ನಿಮಗೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು. ಇಲ್ಲಿ ಫ್ರಂಟಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಒಂದು ಶೇಪಲ್ಲಿ ನಾವು ಸ್ಟಿಚಿಂಗ್ನ ಮಾಡಿದ್ದೀವಿ ನೋಡಿ, ಈ ರೀತಿ ಕುತ್ಕೊಳ್ಳುತ್ತೆ.
ತುಂಬ ಚೆನ್ನಾಗಿ ಬಂದಿದೆ ಈ ಡಿಸೈನ್. ಹಾಗೆಯೇ ಕೆಲವ್ರಿಗೆ ಡೌಟ್ ಇದೆ ನೋಡಿ, ನೀವು ಅಂದರೆ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ, ಸ್ಟಿಚಿಂಗ್ ವಿಡಿಯೋ ಎಲ್ಲ ಮಾಡ್ಕೊಂಡಿದ್ದೀನಿ, ಬಟ್ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗ್ತಾ ಇದೆ ಅಷ್ಟೇ. ಇಲ್ಲಿ ನೀವು ಕೇಳ್ತೀರಾ ಕ್ಯಾನ್ವಾಸ್ಗೆ ಒಂದು ವರ್ಕ್ ಮಾಡಬೇಕಾದ್ರೆ ನಾವು ಲೈನಿಂಗ್ ಕೂಡ ಕೊಟ್ಕೊಂಡು ಮಾಡ್ಕೊಂಡಿರ್ತೀವಲ್ವ, ಮತ್ತೆ ಲೈನಿಂಗ್ ಹಾಕಲ್ವಾ ಹೇಗೆ ಏನು ತುಂಬ ಜನ ಡೌಟ್ ಕೇಳ್ತಾ ಇದ್ದೀರಾ. ಅದ್ರ ವಿಡಿಯೋ ಕೂಡ ಸದ್ಯದಲ್ಲೇ ಬಿಡ್ತೀನಿ, ನೋಡ್ತಾ ಇರ್ಬೋದು. ಈ ರೀತಿ ಕವರ್ ಆಗುತ್ತೆ. ಕೆಲವ್ರು ಕೇಳ್ತೀರಾ ನೀವು ಆ ಒಂದು ಬ್ಲೌಸ್ ಮೇಲೆ ವರ್ಕ್ ಮಾಡೋದಕ್ಕಾಗಲ್ವಾ ಅಂತ. ಬ್ಲೌಸ್ ಮೇಲೆ ವರ್ಕ್ ಮಾಡಿದಾಗ ಏನಾಗುತ್ತೆ, ಇಲ್ಲಿ ನೀವು ಜರಿ ಥ್ರೆಡ್ ಎಲ್ಲ ಕೊಟ್ಟಿರ್ತೀರಲ್ವಾ, ಅವಾಗ ಇಲ್ಲೆಲ್ಲ ಚುಚ್ಚದಂಗೆ ಆಗ್ತಾ ಇರುತ್ತೆ, ಹಿಂಸೆ ಆಗುತ್ತೆ ನಮಗೆ. ಯಾವುದೇ ಥರದ ವರ್ಕ್ ಮಾಡ್ತೀವಲ್ಲ ಅದು ಇಲ್ಲಿ ಏನು ಕಾಣಬಾರ್ದು ನಮಗೆ. ಈ ರೀತಿ ನೀಟಾಗಿ ಫಿನಿಶಿಂಗ್ ಇರಬೇಕು, ಓಕೆನಾ. ನಮ್ಮ ಕಡೆ ಹೇಗೆ ಅಂದರೆ ಈ ರೀತಿ ನೀಟಾಗಿ ಫಿನಿಶಿಂಗ್ ಇದ್ದರೆ ಮಾತ್ರ ಒಪ್ಕೊಳ್ಳೋದು, ಇಲ್ಲಾಂತಂದರೆ ಒಪ್ಕೊಳ್ಳೋದಿಲ್ಲ. ಆ ರೀತಿ ಎಲ್ಲ ನಮಗೆ ಇಲ್ಲಿಲ್ಲೇನೆ ವರ್ಕೆಲ್ಲ ಕಾಣಿಸ್ತು ಅಂದರೆ ಒಪ್ಕೊಳ್ಳೋದಿಲ್ಲ. ಈ ರೀತಿ ಮಾಡಿದ್ರೇ ಚೆಂದ, ಓಕೆನಾ. ಇದು ಪೂರ್ತಿ ಫಿನಿಶಿಂಗ್ ಆಗಿದೆ, ನೋಡ್ತಾ ಇರ್ಬೋದು. ಜಸ್ಟ್ ಟ್ಯಾಗ್ ಕೊಟ್ಟಿದ್ದೀನಿ ಅಷ್ಟೇ, ತುಂಬ ಸಿಂಪಲಾಗಿ ಟ್ಯಾಗ್ನ ಕೇಳಿದ್ರು. ಇಲ್ಲಿ ನೋಡ್ಬೋದು, ಈ ಒಂದು ಬ್ಲೌಸ್ ಕಂಪ್ಲೀಟಾಗಿ ರೆಡಿಯಾಗಿದೆ. ಹಾಗೆಯೇ ಇದು ಮ್ಯಾಂಗೋ ಡಿಸೈನ್ ಇದೆ. ಇದು ಮದುವೆ ಬ್ಲೌಸ್ಗಳಿವು ನೋಡಿ. ಇದು ಮ್ಯಾಂಗೋ ಡಿಸೈನ್ ಇದೆ. ಮ್ಯಾಂಗೋ ಡಿಸೈನ್ನ ಮಾಡಿ ಅಂದರೆ ತುಂಬ ಜನ ಕೆಲವೊಂದು ಕಡೆ ಏನು ಮಾಡ್ತೀರಾ, ಬಿಗಿನರ್ಸ್ ತುಂಬ ಡೌಟ್ ಇರುತ್ತೆ ಯಾವ ರೀತಿ ಮಾಡೋದು ಅಂತ. ಮ್ಯಾಂಗೋ ಡಿಸೈನ್ ಆಗಲಿ ಯಾವುದೇ ಡಿಸೈನ್ ಆಗಲಿ ಈ ರೀತಿ ಬರಬೇಕು ನಮಗೆ ಡಿಸೈನ್, ಓಕೆನಾ. ಅಂತಂದರೆ ಈ ಮುಖವಾಗಿ ಹಿಂಗೆ ಬರಬೇಕು, ಹಿಂಗೆ. ಇದನ್ನೆಲ್ಲ ಏನಾಗುತ್ತೆ ಅಂತಂದರೆ ಇಲ್ಲಿ ನೋಡಿ ಮ್ಯಾಂಗೋ ಡಿಸೈನ್ ಈ ಮುಖವಾಗಿದೆ ಅಲ್ಲ, ಎಲ್ಲದನ್ನು ಈ ಮುಖವಾಗಿ ಹಿಂಗೆ ತಿರುಗಿಸ್ತೀರಾ, ಹಂಗೆ ಮಾಡಬಾರ್ದು. ಇಲ್ಲಿ ಒಂದು ಸ್ಟ್ರೈಟ್ ಲೈನ್ ಅಂದರೆ ಸೆಂಟರ್ಗೆ ಒಂದು ಫ್ಲವರ್ನ ಬಿಡಿಸ್ಕೊಂಡಾಗ ಈ ಮುಖವಾಗಿ ಒಂದಷ್ಟು ಮ್ಯಾಂಗೋ ಡಿಸೈನ್, ಈ ಮುಖವಾಗಿ ಒಂದಷ್ಟು, ಈ ರೀತಿ ಬರಬೇಕು ಡಿಸೈನ್, ಈ ರೀತಿ ಬರಬೇಕು, ಓಕೆನಾ. ಅವಾಗ ತುಂಬ ಫಿನಿಶಿಂಗ್ ನೀಟಾಗಿ ಕಾಣಿಸುತ್ತೆ. ನೀವು ಇಲ್ಲಿ ಹೆಂಗೆ ಶುರು ಮಾಡ್ತೀರಾ ಹಂಗೇನೇ ತೊಗೊಂಡೋದ್ರೆ ಅದು ಚೆನ್ನಾಗಿ ಬರಲ್ಲ. ನೋಡಿ ಇಲ್ಲಿಯೂ ಕೂಡ ನಾವು ಸ್ಯಾರಿ ಬಂದು ರೆಡ್ ಕಲರ್ ಇದೆ, ಕಾಪರ್ ಕಲರ್ ಜರಿನ ತೊಗೊಂಡಿದ್ದೀವಿ ನಾವಿಲ್ಲಿ. ಹಾಗೆ ಬಾಲ್ಚನ್ ಸ್ಟೋನ್ಸನ್ನು ಕೊಟ್ಟು ಮಾಡಿದ್ದೀನಿ. ನೋಡ್ತಾ ಇದ್ದೀರಾ ಫ್ರಂಟ್ ಇದೇ ಶೇಪ್ನ ಕೇಳಿದ್ರು ಅವರು, ಹಾಗಾಗಿ ಇದೇ ಶೇಪ್ನ ಇಟ್ಟಿದ್ದೀನಿ. ಸ್ಲೀವ್ಸ್ ಬಂದು ತುಂಬ ಸಿಂಪಲಾಗಿ ಒಂದು ಮ್ಯಾಂಗೋ ಬುಟ್ಟನ ಹಾಕಿ ಒಂದು ಕಾಪರ್ ಕಲರಲ್ಲಿ ಔಟ್ಲೈನ್ ಕೊಟ್ಟಿದ್ದೀನಿ. ಸೆಂಟು ಈ ರೀತಿ ಬಂದಿದೆ ಬಾರ್ಡರ್. ತುಂಬ ಬೇಸಿಕ್ ಡಿಸೈನ್ಸ್ ಇದೆಯಲ್ಲ, ಗೊತ್ತಾ, ಓಕೆನಾ. ಯಾವುದೂ ಕೂಡ ನಿಮಗೆ ಇಲ್ಲಿ ಟ್ರೇಸಿಂಗ್ ಡಿಸೈನ್ ಯಾವುದೂ ಇಲ್ಲ, ಇಲ್ಲಿ ಎಲ್ಲದನ್ನು ಕೂಡ ಬೇಸಿಕ್ ವರ್ಕ್ ಇದೆ. ಇದು ಜಸ್ಟ್ ಬೇಸಿಕ್ ವರ್ಕ್ ಆಗಿರೋದ್ರಿಂದ ತುಂಬ ಸಿಂಪಲಾಗಿ ಮಾಡಾಕ್ಬೋದು. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು, ಹಾಗೆ ನೀವು ನೋಡ್ತಾ ಇದ್ದೀರಲ್ಲ, ಇದೊಂದು ಡಿಸೈನ್ ಇದೆ. ಬೇರೆ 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 ಶೇಪ್ಗಳನ್ನ ತೆಗೆದು ಮಾಡಿರುವಂಥದ್ದು. ಇದು ಅಷ್ಟೇ ಕ್ರೀಮ್ ಕಲರ್ ಸ್ಯಾರಿ ಇದೆ. ಇಲ್ಲಿ ಶೇಪ್ ನೋಡಿ, ಇದು ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ ಈ ಒಂದು ಶೇಪು ನೋಡಿ, ಈ ರೀತಿ ಬಂದಿದೆ. ಇದು ಬುಟ್ಟಗಳೇನೆ, ಇದು ಬೇಸಿಕ್ ಡಿಸೈನ್ಸ್ ಏನೇನೆ ನಿಮಗೆ ನೋಡ್ತಾ ಇದ್ದಂಗೆ ಗೊತ್ತಾಗ್ಬಿಡುತ್ತೆ. ಇಲ್ಲಿಯೂ ಕೂಡ ನಾವು ಒಂದು ಫ್ರಂಟ್ಗೆ ಅದೇ ಡಿಸೈನ್ನ ಮಾಡಿದ್ದೀನಿ ನೋಡಿ. ಸ್ಲೀವ್ಸ್ ಯಾವ ರೀತಿ ಇದೆ ಅಂತ ಹೇಳಿ ಸ್ಲೀವ್ಸ್ನ ನೋಡ್ಬೋದು ನೀವು. ತುಂಬ ಸಿಂಪಲ್ ಬೇಸಿಕ್ ಡಿಸೈನ್ಸ್ಗಳು ಇವೆಲ್ಲ. ನಾನು ಯಾವ ರೀತಿ ವರ್ಕ್ ಮಾಡಿದ್ದೀನಿ ಅಂದರೆ, ನಾನು ತುಂಬ ಸಲ ಹೇಳ್ಕೊಟ್ಟಿದ್ದೀನಿ ವಿಡಿಯೋದಲ್ಲಿ, 2 ಇಂಚ್ ಅಥವಾ 1.5 ಇಂಚ್ ಗ್ಯಾಪ್ನ ಕೊಟ್ಕೊಂಡು ನೀವು ಒಂದು ಕೆಲವೊಂದು ಟೈಮ್ ಇದು ತುಂಬ ಲೆಂತಿ ಇರೋದು ಕಾರಣ ನಮಗೆ ಬಟ್ಟೆ ಸಾಕಾಗಲ್ಲ ಅನ್ನೋ ಕಾರಣಕ್ಕೆ ನಾನು ಜಸ್ಟ್ 1.5 ಇಂಚ್ ಬಿಟ್ಕೊಂಡಿದ್ದೀನಿ. ಬಟ್ಟೆ ಸಾಕಾಗುತ್ತೆ ಅಂದರೆ 2 ಇಂಚ್ ಕೂಡ ಬಿಟ್ಕೋಬೋದು. ಮತ್ತು ಬಟ್ಟೆ ತುಂಬ ಸಾಕಾಗಲಿಲ್ಲ ಅಂದರೆ ಇದನ್ನು ತೆಗೆದು ನಾವು ಇಲ್ಲಿಯೂ ಕೂಡ ವರ್ಕ್ ಮಾಡ್ಕೊಳ್ಬೋದು. ಓಕೆನಾ? ಫ್ರಂಟ್ ವರ್ಕ್ ಮಾಡಿದ್ದೀನಿ ಮತ್ತು ಬ್ಯಾಕ್ ಡಿಸೈನ್ ಕೂಡ ವರ್ಕ್ ಮಾಡಿದ್ದೀನಿ. ಹಾಗೆ ಸ್ಲೀವ್ಸ್ನ ನೋಡ್ಬೋದು ನೀವು. ಸ್ಲೀವ್ಸ್ ಡಿಸೈನ್ ಕೂಡ ಇಲ್ಲಿ ರೆಡಿ ಇದೆ. ತುಂಬ ಲೆಂತಿ ಸ್ಲೀವ್ಸ್ ಅಲ್ಲ ಇದು, ಇಷ್ಟೇ ಬರುವಂಥದ್ದು, ಅಂದರೆ 8 ಇಂಚ್ ಬರುವಂಥದ್ದು ಇದು. ಈ ರೀತಿ ರೆಡಿಯಾಗಿದೆ ನೋಡಿ. ಇದನ್ನು ಮೇ ಬಿ ನಾನು ಕಮ್ಯುನಿಟಿ ಟ್ಯಾಬಲ್ಲಿ ಹಾಕಿದೆ ಅನಿಸುತ್ತೆ ಡಿಸೈನ್ನ. ನೋಡಿ, ಈ ರೀತಿ ಇದೆ. ಓಕೆನಾ? ಇದು ಮ್ಯಾಂಗೋ ಡಿಸೈನ್, ಪುಟ್ ಪುಟ್ಟದಾಗಿ ಮ್ಯಾಂಗೋ ಡಿಸೈನ್. ಮ್ಯಾಂಗೋ ಡಿಸೈನಲ್ಲಿ ಡಿಫ್ರೆಂಟಾಗೆಲ್ಲ ಮಾಡ್ಬೋದು ನಾವು ಮ್ಯಾಂಗೋ ಡಿಸೈನ್ನ. ನೀವು ಈ ಬ್ಲೌಸಲ್ಲಿ ನೋಡೋದಾದರೆ ಮ್ಯಾಂಗೋ ಡಿಸೈನ್ ಯಾವ ರೀತಿ ಬಿಡಿಸಿದ್ದೀನಿ ಅಂದರೆ, ನಾನು ಆನ್ಲೈನ್ ಕ್ಲಾಸಲ್ಲೆಲ್ಲ ನಾನು ಇದು ಈ ರೀತಿಯೂ ಹೇಳ್ಕೊಟ್ಟಿದ್ದೀನಿ, ಈ ರೀತಿಯೂ ಹೇಳ್ಕೊಟ್ಟಿದ್ದೀನಿ. ನೋಡಿ ಈ ಮ್ಯಾಂಗೋ ಡಿಸೈನ್ ಹೇಗಿದೆ ಅಂತ ಹೇಳಿ. ಇದು ಡಬಲ್ ಸೈಡಲ್ಲಿ ಮಾಡ್ಕೊಳ್ಳುವಂಥದ್ದು, ಡಬಲ್ ಮ್ಯಾಂಗೋ ಡಿಸೈನ್ ಇದು. ಇಲ್ಲಿ ನೋಡಿ ಸಿಂಗಲ್ ಇದೆ ಇದು. ಓಕೆನಾ? ಸಿಂಗಲ್ ಕಾಣಿಸ್ತಾ ಇದೆ ಅಲ್ಲ, ಸಿಂಗಲ್ ಆಗಿ ಒಂಥರ ಬುಟ್ಟ ರೀತಿ ಇದು, ಬುಟ್ಟ ಮ್ಯಾಂಗೋ ಡಿಸೈನ್ ಇದು. ಇದು ಡಬಲಲ್ಲಿ ಮಾಡುವಂಥದ್ದು, ಇದು ಸಿಂಗಲಲ್ಲಿ ಮಾಡುವಂಥದ್ದು. ಓಕೆನಾ? ಮ್ಯಾಂಗೋ ಡಿಸೈನ್. ಹಾಗೆಯೇ ಇದು ಫ್ರಂಟ್ ಈ ರೀತಿ ಬಂದಿದೆ. ಮತ್ತು ಸ್ಲೀವ್ಸ್ಗೆ ನೋಡ್ತಾ ಇರ್ಬೋದು ನೀವು ಇಲ್ಲಿ ಈ ರೀತಿ ಒಂದು ಮ್ಯಾಂಗೋ ಡಿಸೈನ್ನ ಕೊಟ್ಟಿದ್ದೀನಿ. ಓಕೆ, ಈ ರೀತಿ ವರ್ಕ್ಗಳನ್ನ ಮಾಡಿ ಮುಗಿಸಿದ್ದೀನಿ. ಇನ್ನು ಇದು ಸ್ಟಿಚಿಂಗ್ ಬ್ಯಾಲೆನ್ಸ್ ಇದೆ, ಅದು ಸ್ಟಿಚಿಂಗ್ಗಳೆಲ್ಲ ಮಾಡಿದ್ದೀನಿ, ಅದನ್ನ ಕೊಟ್ಟು ಕಳಿಸ್ಬೇಕು ಇವತ್ತು.
ಅಂದರೆ ಇದು ವಿಡಿಯೋಸ್ ಎಲ್ಲದನ್ನು ಒಂದೇ ಸಲ ಮಾಡ್ಕೊಳ್ಳಿಲ್ಲ ನಾನು. ಇಷ್ಟು ಬ್ಲೌಸ್ನ ವರ್ಕ್ ಮಾಡಬೇಕು ಅಂತ ಅಂದಾಗ ತುಂಬ ಜನ ಕೇಳಿದ್ರಿ, ನೀವು ಮಾಡುವಂಥ ವರ್ಕ್ನ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ. ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡಿ ಮಾಡಿ ಇಟ್ಕೊಂಡಿದ್ದೆ. ಅಂತಂದರೆ ಕೆಲವೊಂದು ಟೈಮ್ ಏನಾಗುತ್ತೆ ಅಂದರೆ ತುಂಬ ಬ್ಲೌಸ್ಗಳು ವರ್ಕ್ ಅಂದರೆ ವರ್ಕ್ ಮಾಡೋದು ಮತ್ತು ಸ್ಟಿಚಿಂಗ್ ಮಾಡೋದು ಎಲ್ಲ ಇದ್ದಾಗ ಈ ವಿಡಿಯೋ ಕಡೆ ಗಮನ ಕೊಡೋದಕ್ಕಾಗಲ್ಲ. ಯಾವ ಬ್ಲೌಸ್ ವಿಡಿಯೋ ಮಾಡ್ಕೊಂಡಿದ್ದೀನಿ, ಯಾವ ಬ್ಲೌಸ್ ಬಿಟ್ಟಿದ್ದೀನಿ ಅಂತಲೇ ಗೊತ್ತಾಗ್ತಾಯಿಲ್ಲ. ಇವಾಗ ನೋಡುವಾಗ ಗೊತ್ತಾಗ್ತಾ ಇದೆ ನನಗೆ, ಓಕೆ ಆ ಬ್ಲೌಸ್ ವರ್ಕ್ ಮಾಡ್ಕೊಂಡಿದ್ದಲ್ಲ, ಅಯ್ಯೋ ಅಜ್ಜೆ ಅಷ್ಟು ಅದರದ್ದು ವಿಡಿಯೋವೇ ಮಾಡ್ಕೊಂಡಿಲ್ಲ ಅಂತ ಇವಾಗ ಅನ್ನಿಸ್ತಾ ಇದೆ. ಹಂಗೂ ಒಂದು 2-3 ಬ್ಲೌಸ್ ಮಿಸ್ ಆಗಿದೆ. ಮತ್ತು ಇನ್ನೊಂದೆರಡು ವರ್ಕನ್ನು ತೋರಿಸ್ತಾ ಇದೆ, ಅದು ಕೂಡ ಸ್ಟಿಚಿಂಗ್ದು ಕೂಡ ಮಿಸ್ ಆಗಿಬಿಟ್ಟಿದೆ.
ಒಟ್ಟಾರೆ ಇದನ್ನು ನನಗೆ ನೀಟಾಗಿ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ನೀಟಾಗಿ ವರ್ಕ್ ಮಾಡೋದು ಮತ್ತು ಕಟಿಂಗ್ ಮಾಡೋದು ಮತ್ತು ಸ್ಟಿಚಿಂಗ್ ಮಾಡೋದೆಲ್ಲ ನೀಟಾಗಿ ತೋರಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೆ. ಇದೊಂದು ಇನ್ನು ಮೊದಲೇ ನೋಡಿದ್ರಲ್ಲ, ಸ್ಟಾರ್ಟಿಂಗೇನೆ ನಾನು ಹೇಳ್ತೀನಿ ಇದರದ್ದೊಂದು ಸ್ಟಿಚಿಂಗ್ನ ನಾನು ತೋರಿಸ್ಕೊಡ್ತೀನಿ ಅಂತ. ಬಟ್ ನಿಜವಾಗ್ಲೂ ಸ್ಟಿಚಿಂಗ್ ವೀಡಿಯೋ ಮಾಡ್ಕೊಂಡೇ ಇಲ್ಲ ನಾನು. ಹಾಗೆಯೇ ಸ್ಟಿಚ್ ಮಾಡಿ ಮುಗಿಸ್ಬಿಟ್ಟಿದ್ದೀನಿ. ಅದೇ ಆ ಟೈಮಲ್ಲಿ ಅಂದ್ಕೊಂಡಿರ್ತೀನಿ, ಓಕೆ ನೀಟಾಗಿ ಕಟಿಂಗು ಸ್ಟಿಚಿಂಗ್ ಎಲ್ಲ ತೋರಿಸೋಣ ಅಂತ. ಬಟ್ ಗಡಿಬಿಡಿ ಇದ್ದಾಗ ಟೈಮ್ ಸಾಕಾಗದೇ ಇರುವಾಗ ಏನಾಗುತ್ತೆ, ವೀಡಿಯೋ ಕಡೆ ಗಮನನೇ ಇರೋದಿಲ್ಲ. ಸದ್ಯ ಈ ಕೆಲಸ ಮುಗಿಸೋಣಪ್ಪ ಮೊದಲಿಗೆ ಅಂತ ಅನಿಸ್ತಾ ಇರುತ್ತೆ. ಹಂಗಾಗಿ ಇದರ ಸ್ಟಿಚಿಂಗು ಹಾಗೆ ಎಲ್ಲ ಮುಗ್ದಿದೆ. ಹಾಗೆ ಒಂದು ಕಟಿಂಗ್ ತೋರಿಸ್ಕೊಡ್ತೀನಿ, ಓಕೆನಾ? ನಾ ಕಟಿಂಗ್ ವಿಡಿಯೋ ಒಂದ್ರದ್ದು ಮಾಡ್ಕೊಂಡಿದ್ದೀನಿ, ತೋರಿಸ್ಕೊಡ್ತೀನಿ. ಸ್ವಲ್ಪ ಕೆಲಸಗಳೆಲ್ಲ ಮುಗಿದ್ಮೇಲೆ ಖಂಡಿತ ಸ್ಟೆಪ್ ಬೈ ಸ್ಟೆಪ್ ನೀವು ಏನೇನು ಕೇಳ್ತೀರ ಎಲ್ಲ ವೀಡಿಯೋಸ್ನು ಮಾಡ್ತಾ ಹೋಗ್ತೀನಿ. ಸ್ವಲ್ಪ ಕೆಲಸಗಳಿದಾವಲ್ಲ, ಆ ಗಡಿಬಿಡಿಲಿ ಮಾಡಿದ್ರೆ ಅಷ್ಟು ಚೆನ್ನಾಗಿ ವಿಡಿಯೋ ಮಾಡೋದಕ್ಕೂ ಸಾಧ್ಯ ಆಗೋದಿಲ್ಲ. ಎಷ್ಟೋ ವಿಚಾರಗಳು ಸ್ಕಿಪ್ ಆಗಿಬಿಡ್ತವೆ. ಮತ್ತು ಅರ್ಧಂಬರ್ಧ ಹಾಕೋದಕ್ಕೂ ನನಗೆ ಇಷ್ಟ ಆಗೋಲ್ಲ. ಎಷ್ಟೋ ವೀಡಿಯೋಸ್ ನಾನು ಡಿಲೀಟ್ ಮಾಡಿಬಿಟ್ಟಿರ್ತೀನಿ, ನೀವು ನಂಬಲ್ಲ. ನೀವು ಒಂದಷ್ಟು ಕಟಿಂಗ್ ವಿಡಿಯೋ ಮಾಡ್ಕೊಂಡಿರ್ತೀನಿ, ಓಕೆ ಕಟಿಂಗ್ ಸ್ಟಿಚಿಂಗ್ ಎಲ್ಲ ತೋರಿಸ್ಕೊಡೋಣ ಅಂತ. ಮತ್ತೇನಾಗುತ್ತೆ ಅಂದರೆ ಟೈಮ್ ಸಿಗೋದಿಲ್ಲ, ಮರ್ತ್ಕೊಂಡ್ಬಿಟ್ಟು ಗಡಿ ಬಿಡಿಲಿ ನಾನು ಸ್ಟಿಚ್ ಮಾಡ್ಕೊಂಡು ಹೊರ್ಟೋಗ್ಬಿಟ್ಟಿರ್ತೀನಿ. ಅವಾಗ ಏನಾಗುತ್ತೆ ಅಂದರೆ ಕಟಿಂಗ್ ವಿಡಿಯೋ ಕೂಡ ನಾನು ಹಾಕೋದಿಲ್ಲ. ಕಟಿಂಗ್ ವಿಡಿಯೋ ನೀಟಾಗಿ ಮಾಡ್ಕೊಂಡಿರ್ತೀನಿ, ಬಟ್ ಅದು ಹಾಕೋದಿಕ್ಕೆ ಹೋದಾಗ ಏನಾಗುತ್ತೆ, ಎಲ್ಲರೂ ಜಸ್ಟ್ ಕಟಿಂಗ್ ವಿಡಿಯೋ ಮಾತ್ರ ಮಾಡಿ ಹಾಕಿದ್ದೀರಾ, ಸ್ಟಿಚಿಂಗ್ ವಿಡಿಯೋ ಹಾಕಿಲ್ಲ, ಸ್ಟಿಚಿಂಗ್ ವಿಡಿಯೋನ ಹಾಕಿ ಹಾಕಿ ಅಂತ ಕೇಳ್ತಾ ಇರ್ತೀರಿ. ಎಲ್ಲಿಂದ ತರಲಿ ಸ್ಟಿಚಿಂಗ್ ವಿಡಿಯೋನ? ಹಾಗಾಗಿ ನಾನು ಏನು ಮಾಡ್ತೀನಿ, ಅದನ್ನು ಎಷ್ಟೋ ವಿಡಿಯೋಸ್ನ ಹಂಗೆ ಮಾಡ್ಕೊಂಡು ಮಾಡ್ಕೊಂಡು ಡಿಲೀಟ್ ಮಾಡಾಕ್ಬಿಟ್ಟಿರ್ತೀನಿ. ಒಂದು ಕಟಿಂಗ್ ವಿಡಿಯೋ ಮಾಡಿರಲ್ಲ, ಎಲ್ಲ ಏನೋ ಸ್ಟಿಚಿಂಗ್ ತೋರ್ಸೋಣ ಅಂತ ಹೋಗಿರ್ತೀನಿ. ಒಟ್ಟಾರೆ ಹಿಂಗೆ ಗಡಿಬಿಡಿ ಏನಾದರೂ ಒಂದು ಆಗ್ತಾ ಇರುತ್ತೆ ನನಗೆ. ಓಕೆ ಅಂದ ಅದಕ್ಕೇನೆ ಎಲ್ಲ ಕೆಲಸ ಮುಗಿಸ್ಕೊಂಡು ಯೂಟ್ಯೂಬ್ಗೆ ಅಂತಲೇ ವೀಡಿಯೋಸ್ನ ಮಾಡಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಎಂಬ್ರಾಯ್ಡ್ರಿ ಆನ್ಲೈನ್ ಕ್ಲಾಸ್ಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಬಂದು ಆರಾಮಾಗಿ ಸೇರ್ಕೋಬೋದು. ಜಸ್ಟ್ 2,500 ಅಷ್ಟೇ, ನಿಮಗೆ ಕಂಪ್ಲೀಟಾಗಿ ಬೇಸಿಕ್ಕಿಂದ ಬ್ಲೌಸ್ವರೆಗೂ ಹೇಳ್ಕೊಡ್ತೀವಿ. ಹಾಗೆ ಆರಿ ವರ್ಕ್ಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಜಸ್ಟ್ ಇನ್ನು ಉಳಿದಿರೋದು 10 ದಿನ ಅಷ್ಟೇ ಉಳಿದಿದೆ. ಯುಗಾದಿ ಹಬ್ಬ ಬರ್ತಾ ಇದ್ದಂಗೆ ನಿಮಗೆ ಆಫರ್ ಮುಗಿಯುತ್ತೆ. ಜಸ್ಟ್ 3,000ಕ್ಕೆ ಯಾರೂ ನಿಮಗೆ ಎಲ್ಲಿಯೂ ಕೂಡ ನಿಮಗೆ ಬೇಸಿಕ್ಕಿಂದ ಬ್ರೈಡಲ್ವರೆಗೂ ಹೇಳ್ಕೊಡಲ್ಲ. ಜೊತೆಗೆ ಅದು ಹೇಳ್ಕೊಟ್ರು ಕೂಡ ನಿಮಗೆ high neck, normal neck, boat neck, ಹಾಗೆ ಕ್ಲಾತ್ನ ಯಾವ ರೀತಿ ನಾವು ಫಿಕ್ಸ್ ಮಾಡಿ ವರ್ಕ್ ಮಾಡೋದು ಅದೆಲ್ಲದನ್ನು ಕೂಡ ತುಂಬ ಡೀಟೇಲ್ ಆಗಿ ನಾನು ಏನೇನೋ ವಿಚಾರಗಳನ್ನ ಹೇಳ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಆನ್ಲೈನ್ ಕ್ಲಾಸಲ್ಲಿ, ಆರಿ ವರ್ಕ್ ಕ್ಲಾಸಲ್ಲಿ ಹಾಗೂ ತುಂಬ ಜನ ಸ್ಟೂಡೆಂಟ್ ತುಂಬ ನೀಟಾಗಿ ಕಲಿತಾ ಇದ್ದಾರೆ. ಹಾಗಾಗಿ ತುಂಬ ವಿಚಾರಗಳ ನಾನು ಸೇರ್ಕೊಂಡಿದ್ದಲ್ಲ ಆ ಕ್ಲಾಸಲ್ಲಿ ನನಗೆ ಏನೇನು ವಿಚಾರ ಹೇಳ್ಕೊಟ್ಟಿಲ್ಲ ಆ ವಿಚಾರ ಎಲ್ಲದನ್ನೂ ಹೇಳ್ಕೊಡ್ಬೇಕು ಆರಿ ವರ್ಕ್ ಕ್ಲಾಸಲ್ಲಿ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಬಂದು ಯುಗಾದಿ ಒಳಗಡೆ ಸೇರಿಕೊಂಡ್ರೆ ಆಫರ್ ಜಸ್ಟ್ 3,000 ಅಷ್ಟೇ. ಯುಗಾದಿ ಆಗ್ತಾ ಇದ್ದಂಗೆ ಸೇರಿಕೊಂಡ್ರೆ ನಿಮಗೆ ಅಮೌಂಟ್ ಜಾಸ್ತಿ ಆಗುತ್ತೆ, ಓಕೆನಾ? ಹಾಗಾಗಿ ಬೇಗ ಬೇಗ ಬನ್ನಿ. ಎಷ್ಟೋ ಜನ ಗೊತ್ತಿಲ್ಲ, ಇದು ವಿಡಿಯೋಗಳು ರೀಚ್ ಆಗಿಲ್ವಲ್ಲ, ಹಾಗಾಗಿ ತುಂಬ ಜನ ಕೇಳ್ತಾರೆ, ಇವಾಗ ತಾನೇ ನಾನು ವಿಡಿಯೋ ನೋಡಿದೆ ಮೇಡಮ್, ನನಗೆ ಗೊತ್ತೇ ಇರಲಿಲ್ಲ, ನನಗೆ ಇವಾಗ ಸೇರ್ಕೋಬೋದಾ ಅಂತೆಲ್ಲ ಕೇಳ್ತಾ ಇರ್ತಾರೆ. ಹೌದಪ್ಪ, ಯುಗಾದಿ ಒಳಗಡೆ ಸೇರಿಕೊಂಡ್ರೆ ಆಫರ್ ಇದೆ ಅಷ್ಟೇನೆ. ಯುಗಾದಿ ಆಗ್ತಾ ಇದ್ದಂಗೆ ಕೂಡ ಕ್ಲಾಸ್ ಇರುತ್ತೆ, ಬಟ್ ಅಮೌಂಟ್ ಜಾಸ್ತಿ ಆಗಿರುತ್ತೆ ಅಷ್ಟೇನೆ, ಓಕೆನಾ? ಈ ಬ್ಲೌಸ್ ನೋಡಿ ಸ್ಟಿಚಿಂಗ್ ತೋರಿಸ್ಕೊಡ್ತೀನಿ ಅಂತ ಸ್ಟಾರ್ಟಿಂಗ್ ಹೇಳ್ದೆ ತಾನೆ, ಬಟ್ ನೋಡಿ ಸ್ಟಿಚಿಂಗ್ ಆಗಿಬಿಟ್ಟಿದೆ. ಆದರೆ ನಾನು ಸ್ಟಿಚ್ ವೀಡಿಯೋ ಮಾಡಿಲ್ಲ, ನಾನು ಸ್ಟಿಚಿಂಗ್ ಆಗಿರೋ ಬ್ಲೌಸ್ನ ತೋರಿಸ್ತಾ ಇದ್ದೀನಿ. ನನಗೆ ಈ ಎಡಿಟಿಂಗ್ ಮಾಡಬೇಕಾದ್ರೆ ನಗು ಬರ್ತಾಯಿತ್ತು. ಅಲ್ಲಿ ನೋಡಿದ್ರೆ ಇದ್ರದ್ದು ವಿಡಿಯೋನ, ಆದರೆ ಸ್ಟಿಚಿಂಗ್ ವಿಡಿಯೋನ ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಇಲ್ಲಿ ನೋಡಿದ್ರೆ ಆಲ್ರೆಡಿ ಸ್ಟಿಚ್ ಮಾಡಿ ಈ ರೀತಿ ಬ್ಲೌಸ್ನ ತೋರಿಸ್ತಾ ಇದ್ದೀನಿ ಅಂತ. ಬಟ್ ಏನೂ ಮಾಡೋದಕ್ಕಾಗಲ್ಲ.
ಕೆಲವೊಂದು ಟೈಮ್ ಅರ್ಜೆಂಟ್ ಮಾಡ್ತಿರ್ತಾರೆ ಕಸ್ಟಮರ್ ಕೂಡ, ಹಾಗೆ ತುಂಬ ಕೆಲಸಗಳು ಕೂಡ ಮೈ ಮೇಲೆ ಇರುತ್ತೆ, ಹಾಗಾಗಿ ಕಷ್ಟ ಆಗುತ್ತೆ. ನನಗೂ ತುಂಬ ಜನ ಹೇಳ್ತಾ ಇರ್ತಾರೆ ಟೈಲರ್ಗಳನ್ನ ತಗೊಳ್ಳಿ ತಗೊಳ್ಳಿ ಅಂತ. ಟೈಲರ್ಗಳು ಸವಾಸ ಬೇಡ ನನಗೆ. ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನು ಸ್ಟಿಚ್ ಮಾಡಿ ನಾನು ಕೊಡ್ತೀನಿ. ಯಾಕೆಂದರೆ ನೋಡ್ಬಿಟ್ಟಿದ್ದೀವಿ ನಾವು ಅವರೆಲ್ಲರೂ, ನಮಗೆ ತಲೆನೋವು ಜಾಸ್ತಿ ಆಗುತ್ತೋ ಹೊರತು ಕಡಿಮೆ ಅಂತೂ ಆಗೋದಿಲ್ಲ. ಹಾಗಾಗಿ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾತ್ರ ಒಪ್ಕೊಂಡು ಅಷ್ಟು ಮಾತ್ರ ಸ್ಟಿಚ್ ಮಾಡ್ತಾ ಇರ್ತೀನಿ. ನಾನು ಆಗದಿರೋದೆಲ್ಲ ಒಪ್ಕೊಳ್ಳೋದಕ್ಕೆ ಹೋಗಲ್ಲ ನಾನು. ಅಂದರೆ ನಂಗೆ ಟೈಮ್ ಗೊತ್ತಾಗ್ಬಿಡುತ್ತಲ್ಲ ನನಗೆ, ಇಷ್ಟು ಬಟ್ಟೆ ಇದೆ, ಇಷ್ಟು ರೀಚ್ ಮಾಡಬೇಕು ಅಂತ, ಅಷ್ಟು ಮಾತ್ರ ಒಪ್ಕೊಳ್ಳೋದು. ಆಮೇಲೆ ಒಪ್ಕೊಳ್ಳೋದಿಲ್ಲ. ಯಾಕೆಂದರೆ ನನಗೆ ಕ್ಲಾಸ್ ಕೂಡ ಆಫ್ಲೈನ್ ಕ್ಲಾಸ್ ಕೂಡ ನಡೆಯುತ್ತೆ, ಜೊತೆಗೆ ಆನ್ಲೈನ್ ಕ್ಲಾಸ್ ಇದೆ, ಜೊತೆಗೆ ಇನ್ನೊಂದು ಕೆಲಸ ಒಪ್ಕೊಂಡಿದ್ದೀನಿ ಅಂತ ಯಾವಾಗ ಹೇಳ್ತಾ ಇರ್ತೀನಲ್ವ, ಅದನ್ನು ಸದ್ಯದಲ್ಲೇ ರಿವ್ಯೂ ಮಾಡ್ತೀನಿ. ಬಟ್ ಇವಾಗ ಎಷ್ಟಾಗುತ್ತೆ ಅಷ್ಟು ಮಾತ್ರ ಮಾಡಬೇಕು, ಮತ್ತು ಫ್ಯಾಮಿಲಿ ನೋಡಬೇಕು, ಮತ್ತು ಹೆಲ್ತ್ ಕಡೆ ಕೂಡ ಗಮನ ಕೊಡಬೇಕು. ನೀವು ಅನ್ಕೋತೀರಾ ವಿಡಿಯೋ ಹಾಕಲ್ಲ ಹಾಗೆ ಹೀಗೆ ಅಂತ, ಬಟ್ ಎಲ್ಲ ಕಡೆ ಮ್ಯಾನೇಜ್ ಮಾಡಬೇಕು. ನಾವು ಹೆಚ್ಚಿಗೆ ಕೆಲಸ ಅಂತಂದರೆ ಬರೀ ಜಸ್ಟ್ ದುಡಿಯೋದಕ್ಕೋಸ್ಕರನೇ ನಿಲ್ಲಬಾರ್ದು. ನಾವು ನಮಗೆ ಖುಷಿ ಕೂಡ ಸಿಗಬೇಕಲ್ವಾ. ನಾವು ಒಂದು ಕೆಲಸ ಮಾಡ್ತಾಯಿದ್ದೀನಿ ಅಂದರೆ ಬೋರ್ ಆಗಬಾರ್ದು, ಹಿಂಸೆ ಅನಿಸ್ಬಾರ್ದು. ಅದು ನಮಗೆ ಒಂದು ಖುಷಿ ಕೂಡ ಕೊಡಬೇಕದು, ಓಕೆನಾ. ನಮಗೆ ಎಷ್ಟು ಬೇಕು ಅಷ್ಟು ಮಾತ್ರ ದುಡ್ಕೊಂಡ್ರೆ ತುಂಬ ಒಳ್ಳೆಯದು. ತೀರಾ ಅತಿ ಮಾಡ್ಕೊಳಕ್ಕೆ ಹೋದರೆ ಕಷ್ಟ ಆಗಿಬಿಡುತ್ತೆ, ಅಂದರೆ ಆರೋಗ್ಯಕ್ಕೆ ಎಲ್ಲದ್ರ ಮೇಲೂ ಏಟು ಬೀಳುತ್ತೆ. ನಾವು ಯಾಕೆಂದರೆ ನನಗೆ ಒಂದು ಸಲ ಆಲ್ರೆಡಿ ಪೆಟ್ಟು ತಿಂದಿದ್ದೀನಿ, ಬೇಕಾದಂಗೆ ಸ್ಟಿಚ್ ಮಾಡಿಕೊಂಡೇ ಪೆಟ್ಟು ತಿಂದಿದ್ದೀನಿ. ಹಾಗಾಗಿ ಇವಾಗ ಎಷ್ಟು ಬೇಕು ಅಷ್ಟೇ ಲಿಮಿಟೇಷನ್, ಯಾವುದೇ ಆದರೂ ಲಿಮಿಟೇಷನ್, ಓಕೆನಾ. ಇಲ್ಲಿ ಕುಚ್ಚು ಕೂಡ ಹಾಕ್ಸಿದ್ದೀನಿ. ಈ ಸೀರೆ ಬ್ಲೌಸೇ ಇದು, ಇಲ್ಲೇ ನೋಡ್ತಾ ಇದ್ದೀರಾ, ಈ ಸೀರೆ ಬ್ಲೌಸ್ ಇದು. ಕುಚ್ಚು ಹಾಕ್ಸಿ ಎಲ್ಲ ರೆಡಿ ಇದೆ. ಇವಾಗ ಕಸ್ಟಮರ್ ಬರ್ತಾರೆ, ಹಾಗಾಗಿ ಎಲ್ಲ ರೆಡಿ ಮಾಡಿ ಇಡ್ತಾ ಇದ್ದೀನಿ. ಓಕೆ, ಇದೊಂದಿಷ್ಟು ಡಿಸೈನ್ ತೋರಿಸು ತೋರಿಸು ಅಂತಿದ್ದೀರಲ್ವಾ, ಹಾಗಾಗಿ ತೋರಿಸ್ಬಿಡೋಣ. ಮತ್ತು ಇದನ್ನು ಡಿಲೀಟ್ ಮಾಡಿಬಿಡ್ತೀನಿ ಒಂದು 2-3 ದಿನ ಹೋದರೆ, ಸುಮ್ಮನೆ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು. ಯಾಕೆಂದರೆ ಸ್ಟೋರೇಜ್ ಪ್ರಾಬ್ಲಮ್ ಕೂಡ ಇದೆ ನನಗೆ. ಎಷ್ಟು ವೀಡಿಯೋಸ್ ಇದೆ ಗೊತ್ತಾ, ಆನ್ಲೈನ್ ಕ್ಲಾಸ್ ವೀಡಿಯೋಸ್ ಎಲ್ಲ ತುಂಬ ಜಾಸ್ತಿ ಆಗ್ತಿದೆ. ಆರಿ ವರ್ಕ್ ಕ್ಲಾಸ್ದು ಆನ್ಲೈನ್ ಕ್ಲಾಸ್ ವೀಡಿಯೋ ಇಡ್ತಾ ಇದ್ದೀನಲ್ವ, ಹಾಗಾಗಿ ಸ್ವಲ್ಪ ಬೇರೆ ಏನೋ ಏರ್ಪಾಡು ಮಾಡಬೇಕು ಅದಕ್ಕೆ. ಬಟ್ ಸದ್ಯಕ್ಕೆ ಇವಾಗ ಆ ರೀತಿ ಸ್ಟೋರೇಜ್ ಪ್ರಾಬ್ಲಮ್ ಇರೋದ್ರಿಂದ ತುಂಬ ವೀಡಿಯೋಸ್ನ ಡಿಲೀಟ್ ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ. ನೆಟ್ ಕ್ಲಾತ್ ವೀಡಿಯೋ ಎಲ್ಲದು, ಅಂದರೆ ನೆಟ್ ಬ್ಲೌಸ್ನ ಯಾವ ರೀತಿ ಎಲ್ಲ ಸ್ಟಿಚ್ ಮಾಡ್ತೀನಿ ಅದೆಲ್ಲ ವೀಡಿಯೋ ಮಾಡಿ ಇಟ್ಟಿದ್ದೆ. ಬಟ್ ಎಡಿಟಿಂಗ್ ಮಾಡೋದಕ್ಕೆ ಕಷ್ಟ ಆಗಿಬಿಡುತ್ತೆ, ಲೇಟ್ ಆಗಿಬಿಡುತ್ತೆ ನನಗೆ, ಅದೊಂದು ಪ್ರಾಬ್ಲಮು. ಅವಾಗ ಏನು ಮಾಡ್ತೀನಿ, ಓ ಎಡಿಟ್ ಮಾಡಿ ಯಾವಾಗ ಹಾಕ್ತೀನೋ ಬಿಡು ಅಂತೇಳಿ ಎಲ್ಲ ಡಿಲೀಟ್ ಮಾಡ್ತೀನಿ. ಅದೊಂದು ತುಂಬ ಬೇಜಾರಿದೆ. ಹಾಗಾಗಿ ಇದೊಂದು ವೀಡಿಯೋನ ಇನ್ನೊಂದೆರಡು ದಿನ ಬಿಟ್ಟರೆ ಡಿಲೀಟ್ ಮಾಡಿಬಿಡ್ತೀನಿ ಅಂತ ಸುಮ್ಮನೆ ಜಸ್ಟ್ ಹಾಗೇ ಎಡಿಟ್ ಮಾಡಿ ನಿಮಗೆ ಅಪ್ಲೋಡ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಒಂದು ವಿಡಿಯೋನ ಶೇರ್ ಮಾಡಿ ಎಲ್ರಿಗೂ ಅಂತ ಕೇಳ್ತಾ ಈ ವಿಡಿಯೋನಿಗೆ ಎಂಡ್ ಮಾಡ್ತಾಯಿದ್ದೀನಿ. Okay, love you, take care, bye bye.